ಆಲ ಎಂದರೆ ನೇಗಿಲು ಭಂಗಿಯನ್ನು ಹೋಲುವ ಆಸನ ಎಂದರ್ಥ. ಅಭ್ಯಾಸ ಕ್ರಮ: ಸರ್ವಾಂಗಾಸನದ ರೀತಿಯಲ್ಲಿಯೇ ಶ್ವಾಸ ತೆಗೆದುಕೊಳ್ಳುತ್ತಾ ಕಾಲುಗಳನ್ನು ಮೂವತ್ತು ಡಿಗ್ರಿ, ಅರವತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ ಮತ್ತು ನೂರಿಪ್ಪತ್ತು ಡಿಗ್ರಿಗಳವರೆಗೆ ತೆಗೆದುಕೊಂಡು ಹೋಗಬೇಕು. ಹಾಗೆಯೇ ಶ್ವಾಸ ಬಿಡುತ್ತಾ ನಿಧಾನವಾಗಿ ಮಂಡಿ ಮಡಚದೆ ಕಾಲುಗಳನ್ನು ನೀಳವಾಗಿ ಚಾಚಬೇಕು. ಪಾದದ ಬೆರಳುಗಳು ನೆಲಕ್ಕೆ ತಾಗಿರಲಿ. ಕೈಗಳು ಹಿಂಭಾಗದಲ್ಲಿ ನೇರವಾಗಿ ಚಾಚಿದ್ದು ಬೆರಳುಗಳನ್ನು ಲಾಕ್ ಮಾಡಿ ಇಟ್ಟುಕೊಂಡಿರಬಹುದು ಅಥವಾ ಹಿಂಭಾಗಕ್ಕೆ ಪಾದದ ಕಡೆಗೆ ನೇರವಾಗಿ ಚಾಚುವ ಕ್ರಮವೂ ಇದೆ. ಹಾಗೆ ಶ್ವಾಸ ತೆಗೆದುಕೊಂಡು ಹೋದ ಕ್ರಮದಲ್ಲಿಯೇ ಹಿಂದಿರುಗಿ ಬರಬೇಕು. ಮುಖ್ಯವಾದ ಸೂಚನೆ ಏನೆಂದರೆ ಹರ್ನಿಯಾ ಸಮಸ್ಯೆ ಇರುವವರು, ಅಧಿಕ ರಕ್ತದೊತ್ತಡ, ಸ್ಪ್ಯಾಂಡಿಲಿಟಿಸ್ ಸಮಸ್ಯೆ ಇರುವವರು ಮಾಡಬಾರದು. ಮತ್ತು ಈ ಯೋಗಾಭ್ಯಾಸ ಮಾಡುವವರು ಜಮಖಾನ ಹಾಸಿಕೊಂಡೇ ಮಾಡಬೇಕು, ಬರೀ ನೆಲದ ಮೇಲೆ ಮಾಡಬಾರದು. ಇದರ ಉಪಯೋಗಗಳೇನೆಂದರೆ ಜಠರ, ಕರುಳು, ಪಿತ್ತ ಜನಕಾಂಗದ ಭಾಗಗಳು ಬಲಿಷ್ಠಗೊಳ್ಳುತ್ತವೆ. ಮಲಬದ್ಧತೆ ದೂರವಾಗಿ ಹಸಿವು ಹೆಚ್ಚುತ್ತದೆ. ಕೊಬ್ಬು ಕರಗಲು ಸಹಾಯಕವಾಗಿದೆ. ಬೆನ್ನುಮೂಳೆಯ ಕೀಲುಗಳು, ಮಾಂಸಖಂಡಗಳು, ಸೊಂಟ ಭಾಗದ ನರಮಂಡಲ ಸ್ಥಿತಿಸ್ಥಾಪಕತ್ವ ಹೊಂದುತ್ತದೆ. Thyroid, ಪ್ಯಾರಾಥೈರಾಯ್ಡ್ ಗ್ರಂಥಿಗಳು ಉತ್ತಮಗೊಳ್ಳುತ್ತವೆ. ಕುತ್ತಿಗೆಯ ಭಾಗಕ್ಕೆ ರಕ್ತ ಸಂಚಾರ ಉತ್ತಮಗೊಂಡು ಅಲ್ಲಿನ ನರಮಂಡಲಗಳು ಶಕ್ತಿಯುತವಾಗುತ್ತವೆ. ತಲೆನೋವು, ಅರ್ಧ ತಲೆನೋವು, ಸೈನಸ್ ತೊಂದರೆಗಳ ನಿವಾರಣೆಗೆ ಸಹಾಯಕವಾಗಿದೆ. ಧನ್ಯವಾದಗಳು.